ಸರ್, ನಿಮ್ಮ ಒಲವು ಯಾವ ಪಕ್ಷದ ಕಡೆಗೆ?
ನಮ್ಮ ಪಕ್ಷ ದೇವೇಗೌಡರ ಕಡೆಗೆ ನಮ್ಮ ಒಲವು.
ದೇವೇಗೌಡರಿಗೆ ಅಂದ್ರೆ ಆಗಿನ ಕಾಲದಿಂದನೂ ಜೆ ಡಿ ಎಸ್ ಅಂತನಾ ಹೆಂಗೆ?
ನಾವು ಈಗ ದೇವೇಗೌಡರ ಅಭಿಮಾನಿಯಾಗಿ ಇರುವುದು ಏಕೈಕ.
ಈಗಲೂ ದೇವೇಗೌಡರ ಮುಖ ನೋಡೇ ಹಾಕ್ತೀರಾ ಓಟ್ನ ಅಂತ?
ಈ ಚನ್ನಪಟ್ಟಣ ರಾಮನಗರ ಜಿಲ್ಲೆಗೆ ದೇವೇಗೌಡರು ಕುಮಾರಸ್ವಾಮಿ ಕೊಡುಗೆ ಬೇಕಾದಷ್ಟಿದೆ. ಇಲ್ಲಿ ಈ ರೀತಿ ಅಭಿವೃದ್ಧಿ ಆಗ್ಬೇಕಾದ್ರೆ ದೇವೇಗೌಡರು ಫಸ್ಟ್ ಸ್ಪರ್ಧೆ ಮಾಡಿದಾಗ ಅಲ್ಲಿಂದ ಈಚೆಗೆ ಅಭಿವೃದ್ಧಿ ಆಗ್ತಿದೆ. ಈ ನಮ್ಮೂರು ರೋಡ್ಗಳಲ್ಲಿ ಗುಂಡಿ ಬೀಳ್ತಾ ಇದ್ದೋ, ನಾವು ಕೆರೆ ಬಾರಿಂದ ಹೊಡ್ಕೊಂಡು ಮುಚ್ಕೋತಾ ಇದ್ದೋ. ದೇವೇಗೌಡರು ಅಂದ್ರೆ ಇಲ್ಲೆಲ್ಲ ಕರ್ಕೊಂಡು ತಿರುಗಾಡಿಸಿದಾಗ ಆಗ ಟಾರ್ ಆದ್ದೇ ಇಲ್ಲಿ.
ಈಗ ನೆಕ್ ಟು ನೆಕ್ ಫೈಟ್ ಇದೆ ಅಂತಾರೆ, ಎಷ್ಟು ಮಟ್ಟಿಗೆ ಸತ್ಯ ಅನ್ಸುತ್ತೆ ಇದು?
ಇವು ಬೈಟಿ ನೈ ಫೈಟ್ ಇದ್ರು ನಿಖಿಲ್ ಅವರು ಹದಿನೈದು ಸಾವಿರದಲ್ಲಿ ಗೆಲ್ತಾರೆ,
ಹಾ, ಎಷ್ಟು ಮತಗಳಿಂದ ಗೆಲ್ಬೋದು?
ಹದಿನೈದು ಸಾವಿರದಿಂದ ಗೆಲ್ತಾರೆ.
ಸರ್, ನಿಮ್ಮ ಒಲವು ಯಾವ ಪಕ್ಷದ ಕಡೆ?
ನಮ್ದು ಯೋಗೇಶ್ವರ್.
ಯಾಕೆ
ನೀರಾವರಿ ಮಾಡೋರೆ ತಾಲೂಕು, ಜೊತೆಗೆ ನಮ್ಮೂರು ಗೌರ್ಮೆಂಟ್ ಹಾಸ್ಪಿಟ್ಲು ಕಟ್ಸೋರೆ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಕಟ್ಟವ್ರೆ, ಪ್ರತಿ ಬೀದಿಲೂ ಸಿಮೆಂಟ್ ರಸ್ತೆ ಮಾಡೋರೆ. ಈ ಎಲ್ಲ ಯೋಗೇಶ್ವರ್ ನಮ್ಮ ತಾಲೂಕಿನವರು ಎರಡು ಬಾರಿ ಸೋತವ್ರೆ.
ಹ್ಮ್
ಸೋತಿರೋದು ಅನುಕಂಪ ಬೇಕಲ್ಲ. ನಾವು
ಸರ್, ಅದೇ ಏನಕ್ಕೆ ಸೋತ್ರು ಅಂತ? ಈಗ ಸ್ಥಳೀಯರಾಗಿದ್ರು, ಐದ್ ಸಲ ಗೆದ್ದಿದ್ರು, ಎಲ್ಲಾ ಒಳ್ಳೆ ಕಾರ್ಯಗಳು ಮಾಡಿದ್ಮೇಲೆ ಸೋತಿದ್ಯನಕ್ಕೆ ಅಂತ?
ಸೋತದ ಕಾರಣ ಏನಂದ್ರೆ ಕುಮಾರಸ್ವಾಮಿ ಅವ್ರು ಬಂದರು, ಕುಮಾರಸ್ವಾಮಿ ಅಭಿಮಾನಕ್ಕೆ ಜೊತೆಗೆ ಅವ್ರು ಏನೋ ಮುಖ್ಯಮಂತ್ರಿ ಆದರೆ ನಮ್ಮ ತಾಲೂಕು ಅಭಿವೃದ್ಧಿ ಆಗ್ತದೆ ಅನ್ನೋ ಒಂದು ಭಾವನೆಗೆ ಕುಮಾರಸ್ವಾಮಿ ಅವ್ರು ಗೆದ್ರು.
ಅಂದ್ರೆ ಅವ್ರಿಗೆ ರಾಜ್ಯದಲ್ಲಿ ಒಂದ್ ಸ್ಥಾನ ಸಿಗೋದ್ರಿಂದ ಚನ್ನಪಟ್ಟಣಕ್ಕೂ ಒಳ್ಳೇದಾಗತ್ತೆ ಅನ್ನೋ ಇದ್ರಲ್ಲಿ ಇದ್ರಿ ನೀವು.
ಹೌದು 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 ಹೌದು.
ಇವಾಗ ಏನ್ ಅಭಿಪ್ರಾಯ ಇದೆ?
ಈಗೇನು ಎರಡು ಬಾರಿ ಸೋಲ್ಸವ್ರೆ ಜನ, ಹಾಗಾಗಿ ಈ ಸರಿ ನೂರಕ್ಕೆ ನೂರು ಯೋಗೇಶ್ವರ್ ಗೆಲ್ತಾರೆ.
ಹ್ಮ್ ಅಂದ್ರೆ ಅನುಕಂಪದಿಂದ ಗೆಲ್ಸ್ತಿದ್ದೀರಾ ಅಂತನಾ?
ಅನುಕಂಪ ಅಲ್ಲ, ಇಲ್ಲಿ ಏನಾಯ್ತದೆ, ಯೋಗೇಶ್ವರದು ಅವ್ರದ್ದೇ ಆದಂಥ ಒಂದು ವೋಟರ್ಸ್ ಅದೇ.
ಹೌದು.
ಜೊತೆಗೆ ಈ ಬಾರಿ ಲೋಕಸಭೆಯಲ್ಲಿ ಎಂಬತ್ತೇಳು ಸಾವಿರ ಚಿಲ್ಲರೆ ಮತ ತಗೊಂಡಿದ್ದೀವಿ. ಅದ್ರಲ್ಲಿ ಕಮ್ಮಿ ಆದ್ರೂ ಲೋಕಸಭೆಗೆ ಬೇರೆ ವಿಧಾನಸಭೆಗೆ ಮತ ಕಮ್ಮಿ ಆದ್ರೂ ಇವ್ರದ್ದೊಂದು ಐವತ್ತು ಸಾವಿರ, ನಮ್ಮ ಕಾಂಗ್ರೆಸ್ ಐವತ್ತು ಸಾವಿರ ಯೋಗೇಶ್ವರ್ ಫಾಲೋವರ್ಸ್ ವೋಟ್ ತಗೊಂಡಾಗ ನೂರಕ್ಕೆ ನೂರು ಯೋಗೇಶ್ವರ್ ಗೆಲ್ತಾರೆ.
ಅಂದ್ರೆ ಈ ಫ್ರೀ ಯೋಜನೆಗಳೆಲ್ಲ ಇದಾವಲ್ಲ, ಅದೇನಾದ್ರೂ ಕೈ ಹಿಡಿಬೋದಾ ಅಂತ ಯೋಗೇಶ್ವರ್ ಅವ್ರಿಗೆ?
ಈ ರೀತಿ ಇದೆಯಲ್ಲ ಮೇಡಮ್, ಈಗ ಪ್ರತಿ ಕುಟುಂಬಕ್ಕೂ ಆಲೇ ಇಪ್ಪತ್ತಾರು ಸಾವಿರ ಬಂದದೆ. ಈಗ ಇನ್ನೊಂದು ನಾಲ್ಕೈದು ದಿನಕ್ಕೆ ಮತ್ತೆ ಹಾಕ್ತಾರೆ, ಇನ್ನು ನಾಲ್ಕು ಸಾವಿರ ಮೂವತ್ತು ಸಾವಿರ. ಯಾವತ್ತೋ ಒಂದು ದಿನಕ್ಕೆ ಐದು ಸಾವಿರ ಮೂರು ಸಾವಿರ ಕೊಡೋ ಬದಲು ಮಾಮೂಲಿ ಇದು ಮಾಡ್ತಾರಲ್ಲ, ಕುಟುಂಬಕ್ಕೆ ಆಗ್ತದಲ್ಲ.
ಸರ್, ಅಂದ್ರೆ ನೀರಾವರಿ ಯೋಜನೆ ಬಗ್ಗೆ ಅವ್ರು ಹೇಳಿದ್ದಾರೆ, ಮಾಡಿದ್ದಾರೆ, ಓಕೆ, ಒಪ್ಕೋತೀನಿ. ಆದ್ರೆ ಇವಾಗ ಕೈಗಾರಿಕೆಯಲ್ಲಿ ಇರೋದ್ರಿಂದ ಕುಮಾರಣ್ಣ ಅವರು ತುಂಬಾ ಸಹಾಯ ಆಗ್ಬೋದು. ಅಂದ್ರೆ ಯುವ ಜನತೆಗೆ ನಿಖಿಲ್ ಅವ್ರು ನಿಲ್ಲೋದ್ರಿಂದ ಯುವ ಜನತೆಗೂ ಒಳ್ಳೊಳ್ಳೆ ಕೆಲಸಗಳು ಸಿಗ್ಬೋದು. ಏನ್ ಹೇಳಕ್ ಇಷ್ಟಪಡ್ತೀರಾ?
ಮಾಡಲಿ, ಅವರು ಮಾಡಲಿ, ಅವರು ಕ್ಷೇತ್ರಕ್ಕೆ ಮಾಡೋದು ಅವರು ಮಾಡಲಿ, ಅವರು ಮಾಡಲಿ.
ಯಾರ್ಯಾರು ಒಳ್ಳೇದ್ ಮಾಡ್ಬೇಕು ಮಾಡ್ಲಿ ಅಂತೀರಾ?
ನಮಗೇನು ಅವರಾರ ಮಾಡಲಿ ಮೇಡಮ್, ಇವರಾರ ಮಾಡಲಿ, ಕ್ಷೇತ್ರ ಅಭಿವೃದ್ಧಿ ಆಗಲಿ ಅಷ್ಟೇ.
ನಿಮ್ಮ ಒಲವಿರೋದು ಅವ್ರ ಕಡೆಗೆ, ಅದಕ್ಕೆ ಯೋಗೇಶ್ವರ ಗೆಲ್ಸ್ತೀರಾ.
ಯೋಗೇಶ್ವರ್.
ಧನ್ಯವಾದಗಳು ಸರ್.